ನಾವು ಧರ್ಮಸ್ಥಳ ಪರವ ಷಡ್ಯಂತ್ರ ನಡೆಸಿ ಧರ್ಮಸ್ಥಳಕ್ಕೆ ಅವಹೇಳನಕಾರಿಯಾಗಿ ಕೆಟ್ಟ ಕೆಟ್ಟದಾಗಿ ನಿಂದಿಸ್ತಾ ಇದ್ದಾರೆ ಕೆಲವೊಬ್ಬರು. ಅಂದರೆ ಫೇಸ್ಬುಕ್ಕಲ್ಲಾಗಲಿ ಸೋಷಿಯಲ್ ಮೀಡಿಯಾದಲ್ಲಾಗಲಿ ನಿಂದಿಸ್ತಾ ಇದ್ದಾರೆ ಪೂಜ್ಯರ ಬಗ್ಗೆ ಅವಹೇಳನಕಾರಿ. ಮತ್ತು ಮುಸುಕುದಾರಿ ಅನ್ನೋ ವ್ಯಕ್ತಿ ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ತಮಿಳುನಾಡಲ್ಲಿ ದನ ವಾಸವಾಗಿದ್ದಾನಂತೆ. ಅವನು ಕರ್ಕೊಬಂದ್ಕೊಂಡು ಅವರು ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವನ ಭೇಟಿ ಮಾಡಿ ಈ ಒಂದು ಅಂದರೆ ಪೂರ್ವ ನಿಯೋಜಿತವಾಗಿ ಈ ಧರ್ಮಸ್ಥಳವನ್ನು ತಮ್ಮ ಸುಪರ್ದಿಗೆ ಅಂದರೆ ಗೌರ್ಮೆಂಟಿಗೆ ತ ವಹಿಸ್ಕೋಬೇಕು ಅಂತಂದು ಇದರಲ್ಲಿ ಗೌರ್ಮೆಂಟಿನ ಪಾಲು ಉಂಟು. ಯಾಕೆ ಅಂತಂತಂದರೆ ಪೂಜ್ಯರನ್ನು ಪೂಜ್ಯರು ಎಷ್ಟು ಅಂದರೆ ಕುಟುಂಬಗಳಿಗೆ ನೆರವಾಗಿದ್ದಾರೆ. ಪೂಜ್ಯರು ಶಿಕ್ಷಣದಲ್ಲಾಗಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಜನರಿಗೆ ತುಂಬ ಹೆಲ್ಪನ್ನು ಮಾಡ್ತಾ ಬಂದಿದ್ದಾರೆ. ಅದನ್ನು ನೋಡೋ ಸಹಿಸ್ಕೊಳ್ಳೋಕೆ ಆಗದೆ ಇರೋವಂಥವ್ರು ಈ ಥರ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಆ ಮುಸುಕುದಾರಿ ಬಂದ್ಕೊಂಡು ತಾನು ನೂರಾರು ಶವಗಳನ್ನು ಹುಗಿದಿದ್ದೀನಿ ಅಂತ, ನೂರಾರು ಶವ ಹೇಗೆ ಸಾಧ್ಯ ಒಬ್ಬನಿಂದ ಹುಗಿಲಿಕ್ಕೆ? ಅವನೇನು ಹೇಗೆ ಎತ್ಕೊಬರ್ತಾನೆ? ಹುಗಿ ಒಂದು ಹೆಣ ಹುಗಿಬೇಕು ಅಂತ ಅಂದರೆ ಒಬ್ಬನಿಂದ ಗುಂಡಿ ತೆಗೆದು ಹುಗಿಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಅವನು ನೂರಾರು ಶವವನ್ನು ಏನಲ್ಲೇನು ಯುದ್ಧ ನಡೀತಿತ್ತು, ನೂರಾರು ಶವವನ್ನು ಹುಗಿದಿದ್ದಾನೆ ಅಂತಂದು ಹೇಳ್ತಾ ಇದ್ದಾನೆ. ಪ್ರತಿ ಬಾರಿಯೂ ಇದೇ ಥರ ಒಂದಲ್ಲ ಒಂದು ಒಬ್ಬರಲ್ಲ ಒಬ್ಬರು ಬರ್ತಾ ಇದ್ದಾರೆ, ಒಬ್ಬ ದಿನಕ್ಕೊಬ್ಬೊಬ್ಬರು ಹುಟ್ಕೊಳ್ತಾ ಇದ್ದಾರೆ ಬಂದ್ಕೊಂಡು. ಫಸ್ಟು ತಿಮ್ಮರೋಡಿ ಸ್ಟಾರ್ಟ್ ಮಾಡ್ದ, ಅದರ ನಂತರ ಗಿರೀಶ್ ಮಟ್ಟಣ್ಣವ್ರು ಬಂದರು, ಅದರ ನಂತರ ಯಾರೋ ಸಮೀರ್ ಬಂತ ಬಂದಿದ್ದಾನೆ. ಹೀಗೆ ದಿನ ಈಗ ಮತ್ತೆ ನಾಳೆ ಮತ್ತೆ ಯಾರೋ ಬರಬಹುದು. ನಮ್ಮ ಹಿಂದೂ ಧರ್ಮ ಹಿಂದೂ ಧರ್ಮವನ್ನು ಒಡಿಬೇಕು ಅಂತ ಉದ್ದೇಶದಿಂದನೇ ಈ ಥರ ಮಾಡ್ತಾ ಇದ್ದಾರೆ ಅಂತ ಅಂತ ಹೇಳಲಿಕ್ಕೆ ಇದು ಯಾವುದೇ ರೀತಿಯ ಯಾವುದೇ ರೀತಿ ಷಡ್ಯಂತ್ರ ಆದರೂ ಸರ್ಕಾರ ಇದಕ್ಕೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಏನು ಬಂದಿದ್ದಾರಲ್ಲ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕಂತ ಈ ಮೂಲಕ ಕೇಳ್ಕೊಳ್ತೀವಿ.